ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು ಮಾವಿನಕಾಯಿಯ ಗುಳಂಬ ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡಿರಿ. ಈಗ ಒಂದು ಮೂರು ಮಾವಿನಕಾಯಿನ ತೊಗೊಂಡೆ ನೋಡಿರಿ ಇಲ್ಲಿಗೆ. ಇದನ್ನ ಮೊದಲೇಕ ಕ್ಲೀನಾಗಿ ನೀರಿಂದ ವಾಶ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಇಟ್ಕೊಂಡೆ ನೋಡಿರಿ. ಈಗ ಒಂದು ಮೂರು ಮಾವಿನಕಾಯಿನೂ ಕ್ಲೀನಾಗಿ ತೊಳ್ಕೊಂಡೇನಿ. ಈಗ ಒಂದೊಂದು ಮಾವಿನಕಾಯಿದು ತೊಗೊಂಡು ಮೇಲಿನ ಸಿಪ್ಪೆಯನ್ನು ನಿಧಾನಕ್ಕೆ ನಾವು ತೊಗೋಬೇಕಾಕೈತೆ ರೀ. ಇದೇ ರೀತಿ ನಿಧಾನಕ್ಕೆ ಆದಷ್ಟು ಸ್ಲೋ ಆಗಿ ಇದನ್ನು ಸಿಪ್ಪೆನ ತೊಗೋಬೇಕಾಕೈತಿ. ಸ್ವಲ್ಪ ಸ್ವಲ್ಪ ಉಳಿದ್ರೂ ನಡಿತೈತೆ ರೀ. ಆದಷ್ಟು ಕ್ಲೀನಾಗಿ ತೊಗೋಕ ನೋಡ್ಕೋಬೇಕ್ರಿ ನಾವು. ಇದು ನೋಡಿ ತೊಗೋಕಂತೆ ನಾನು. ಇದೇ ರೀತಿನ ಎಲ್ಲ ಸಿಪ್ಪೆನ ತೊಗೋಬೇಕಾಕೈತೆ ನಾವು. ಈಗ ನೋಡಿ ಸಿಪ್ಪೆ ತೊಗೊಂಡಿದ್ದಾಯಿತು ಒಂದು. ಇದೇ ರೀತಿನ ಎಲ್ಲವನ್ನು ನಾವು ತೊಗೋಬೇಕಾಕೈತೆ ರೀ. ಈಗ ಒಂದು ಹೆರ್ಜು ಮನೆ ತೊಗೊಂಬಿಡೋಣ್ರಿ. ತೊಗೊಂಡು ಕ್ಲೀನಾಗಿ ಇದನ್ನು ಹೆರ್ಜ್ಕೊಂಬಿಡೋಣ್ರಿ. ಇವಾಗ ಇದೇ ರೀತಿನ ಎಲ್ಲವನ್ನು ಹೆರ್ಜ್ಕೊಂಡು ಇಟ್ಕೊಳೋಣ್ರಿ. ಇವಾಗ ಈ ರೀತಿ ಹೆರ್ಜನ್ ನೋಡ್ರಿ ನಾ ಇಲ್ಲೇ ಇದೇ ರೀತಿನ ಹೆರ್ಜ್ಕೊತ ಹೋಗ್ಬೇಕು ನಾವು. ಈಗ ಓದಂಥದನ್ನು ನಾವು ಹೆರ್ಜ್ಕೊಂಡ್ಬಿಡ್ತೇನೆ ರೀ ಇವಾಗ. ಈಗ ನೋಡಿರಿ ಎಲ್ಲವನ್ನು ಹೆರ್ಜದ್ದು ಆಯ್ತು. ಇವಾಗ ಇಷ್ಟು ಮಾವಿನಕಾಯ್ದು ತಿರುಳು ಬಂದೈತೆ ನೋಡಿರಿ. ಈಗ ಇದನ್ನು ಗುಳಂಬ ಮಾಡ್ಕೊಂಬಿಡೋಣ್ರಿ. ಗ್ಯಾಸಿನ ಮೇಲೆ ಒಂದು ಬಾಳ್ಗೆ ಇಟ್ಕೊಳೋಣ್ರಿ. ಇವಾಗ ನಾವೇನು ತುರ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲ ಮಾವಿನಕಾಯಿದು ತಿರುಳನ್ನು ಈಗ ಬಾಳ್ಗೆಗೆ ಹಾಕೊಂಬಿಡೋಣ್ರಿ ಎಲ್ಲವನ್ನು. ಈಗ ಬಾಳ್ಗೆಗೆ ಹಾಕ್ಕೊಂಡಿದ್ದಾಯ್ತು ರೀ ಈಗ ಮಾವಿನಕಾಯಿ ತಿರುಳನ್ನು. ಈಗ ಇದ್ರ ಜೊತೆಗೇನ ನಾವು ಬೆಲ್ಲನ ಹಾಕೊಂಬಿಡೋಣ್ರಿ. ಈಗ ನಾನು ಒಂದು ಕಪ್ಪು ಮಾವಿನಕಾಯಿ ತಿರುಳು ತೊಗೊಂಡ್ರೆ ಒಂದು ಕಪ್ಪು ಬೆಲ್ಲ ಹಾಕ್ಕೊಂತ ನೋಡ್ರಿ. ಒಂದು ಕಪ್ಪು ಮಾವಿನಕಾಯಿ ತೊಗೊಂಡ್ರೆ ಒಂದು ಕಪ್ಪನ್ನ ತೊಗೋಬೇಕಾಕೈತೆ ರೀ. ಸ್ವಲ್ಪ ಸ್ವೀಟ್ ಸ್ವೀಟನೇ ಇರ್ತೈತಿ ಇದು ಗುಳಂಬ ಅಂತಂದ್ರೆ. ಈಗ ಈಗ ಮಾವಿನಕಾಯಿ ತಿರುಳನ್ನು ಹಾಕಿದ್ನಿ, ಬೆಲ್ಲನೂ ಹಾಕೊಂಡ್ರಿ. ಇದನ್ನು ಸಣ್ಣ ಉರಿಯಾಗ ಆದಷ್ಟು ನಿಧಾನಕ್ಕನ ಹುರ್ಕೋಬೇಕಾಕೈತಿ. ಆದಷ್ಟು ಇದನ್ನು ಮಾಡ್ಕೋಬೇಕಾದ್ರೆ ದ ದಪ್ಪ ತಳದ ಪಾತ್ರೆಯನ್ನು ತೊಗೋಬೇಕಾಕೈತಿ ರೀ ನಾವು. ಆದಷ್ಟು ಸಣ್ಣ ಉರಿಯಾಗನ ಇದನ್ನು ನಾವು ಫ್ರೈ ಮಾಡ್ಕೋಬೇಕೀಗ. ಬೆಲ್ಲ ಕರಿಬೇಕ್ರಿ ಅದು. ಅಲ್ಲಿ ತನಕನೂ ಇದಾಗ ಇದೇ ರೀತಿನ ನಾವು ಸಾವಕಾಶವಾಗಿ ಇದನ್ನು ಹುರ್ಕೋಬೇಕಾಕೈತೆ ರೀ ಬೆಲ್ಲ ಕರಗೋ ಮಟನು. ಈಗ ನೋಡಿರಿ ಬೆಲ್ಲ ಕರ್ಗಾಕ ಬಂತು ಇವಾಗ. ಆದಷ್ಟು ನಿಧಾನಕ್ಕನ ಇದನ್ನು ನಾವು ಕೈ ಬಿಡ್ಲಾರ್ದಂಗನ ಇದೇ ರೀತಿನ ತಿರ್ಗಿಸ್ಕೊಂತನ ಇಟ್ಕೋಬೇಕ್ರಿ ನಾವೀಗ. ಈಗ ರೆಡಿ ಹಾಕ ಬಂತ್ರಿ ಇವಾಗ. ಬೆಲ್ಲ ಸುಧಾ ಕರ್ಗಾಕ ಬಂದೈತಿ ಇವಾಗ. ಇವಾಗ ನೋಡಿರಿ ಪೂರ್ತಿ ಬೆಲ್ಲ ನೀಟಾಗ ಕರಗೈತಿ. ಇನ್ನೊಂದು ಸ್ವಲ್ಪ ಬೆಲ್ಲ ಐತಿ ಈಗ. ಅದಿಷ್ಟು ಕರಗಿಬಿಟ್ರೆ ಅಂತಂದ್ರೆ ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ರೆ ರೆಡಿ ಆದಂಗೆ ಆತ್ರಿ ಇದು ಗುಳಂಬ. ಇದು ಭಾಳ ಫಾಸ್ಟಾಗೂ ಬಾ ಮಾಡ್ಬೋದು. ಇದು ಭಾಳ ಈಸಿಯಾಗಿರ್ತೈತಿ. ಇದನ್ನು ಬ್ರೆಡ್ಡಿಗೆ, ಚಪಾತಿಗೆ ಇದನ್ನ ಹಚ್ಕೊಂಡು ತಿನ್ನಬೇಕು. ಜಾಮ್ ಥರನ ಇದು ಇರ್ತೈತೆ ನೋಡಿರಿ. ಈಗ ಈಗ ಒಂದು ಪ್ಲೇಟ್ ಮುಚ್ಚಿ ಇದನ್ನ ಸಣ್ಣ ಉರಿಯಾಗ ಒಗಾದಾಗ ಬೇಯಿಸ್ಕೊಂಬಿಡೋಣ್ರಿ.
ಈಗ ನೋಡಿರಿ ಎಲ್ಲನೂ ಬೆಲ್ಲ ಇನ್ನೊಂದು ಸ್ವಲ್ಪ ಐತಿ, ಅದನ್ನೊಂದಿಷ್ಟು ಕರಗಿಸ್ಕೊಂಡ್ಬಿಟ್ರೆ ರೆಡಿ ಆದಂಗೆ ಆಯ್ತು. ಇವಾಗ ಇದು ಒಂದು ವರ್ಷ ಇಟ್ರೂ ಕೆಡೋದಿಲ್ಲ ನೋಡ್ರಿ ಇದು. ಇದಕ್ಕೆ ನೀರ ಏನು ಹಾಕಿರೋದಿರಲ್ಲ, ಹಿಂಗಾಗಿ ಇದನ್ನು ಒಂದು ವರ್ಷ ಇಟ್ರೂ ಇದನ್ನು ತಿನ್ಬೋದು. ಭಾರಿ ಟೇಸ್ಟಿಯಾಗಿರ್ತೈತಿ ಇದು. ಹುಡಿ ಹುಡಿ ಸಿಹಿ ಸಿಹಿ ಭಾಳ ಟೇಸ್ಟಿಯಾಗಿರ್ತೈತಿ. ಬ್ರೆಡ್ ಜೊತೆ ಅಂಕರು ಸೂಪರಾಗಿರ್ತೈತೆ ರೀ ಇದು. ಇವಾಗ ಮತ್ತೆ ಇದನ್ನು ಮುಚ್ಚಳ ಮುಚ್ಚಿ ಇನ್ನೊಂದು ಸಲನೂ ಇದನ್ನು ಉಗಾದಾಗ ಬೇಯಿಸ್ಕೊಂಬಿಡೋಣ್ರಿ ಇದನ್ನ. ಆದಷ್ಟು ಸಣ್ಣ ಉರಿಯಾಗ ಇದನ್ನು. ಈಗ ನೋಡಿರಿ, ಈಗ ಚಲೋ ತಂಗನ ಎಲ್ಲನೂ ಬೆಂದೈತ್ರಿ. ಇವಾಗ ಬೆಲ್ಲ ಮತ್ತು ಮಾವಿನಕಾಯಿ ತುಳು ಚಲೋ ಅಂತಂಗೆ ಒಂದಕ್ಕೊಂದು ಹೊಂದ್ಕೊಂಡೈತಿ ಮತ್ತು ಬೆಲ್ಲನೂ ಕೂಡ ಕರಿಗೈತ್ರಿ. ಇವಾಗ ಏಲಕ್ಕಿ ಪೌಡ್ರ್ ಹಾಕ್ಕೋಬೇಕು ನೋಡಿರಿ. ಈಗ ನಾನು ಒಂದು ಅರ್ಧ ಚಮಚ ಏಲಕ್ಕಿ ಪೌಡ್ರನ್ನು ಕೂಡ ಹಾಕೊಂಡು ನೋಡಿರಿ. ಇವಾಗ ಈಗ ಏಲಕ್ಕಿ ಪೌಡ್ರ್ ಹಾಕಿದ್ಮ್ಯಾಗ ಒಂದು ಚಲೋ ತಂಗನ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಆಯ್ತು ನೋಡಿರಿ. ಇದು ಇದನ್ನ ಇದೇ ರೀತಿನ ಒಂದು ಗಾಜಿನ ಬಾಟ್ಲಿ ಒಳಗೆ ಹಾಕ್ಕೊಂಡು ಒಂದು ವರ್ಷವೂ ಕೂಡ ಇದನ್ನು ಉಪಯೋಗಿಸ್ಬೋದು ನೋಡಿರಿ. ಈಗ ರೆಡಿ ಆದಂಗೆ ಆಯ್ತು. ಈ ರೀತಿ ಜಾಮ್ ಥರನ ಬಂದೈತೆ ನೋಡಿರಿ ಇದೀಗ. ನೀವು ಕೂಡ ಈ ಒಂದು ರೆಸಿಪಿನ ಮಾಡಿಕೊಂಡು ಇದರ ರುಚಿ ನೋಡಿರಿ. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.